ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಒಂದು ಸಿಹಿಯಾದ ರುಚಿಯಾದ ಆರೋಗ್ಯಕರವಾದಂತಹ ಒಂದು ರೆಸಿಪಿ ತೋರಿಸೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, ಹೆಸರು ಕಾಳನ್ನು ನೆನೆಸ್ಬೇಕು. ನೆನೆಸ್ಬಿಟ್ಟು ಒಂದು ಕುಕ್ಕರಲ್ಲಿ ಇಲ್ಲ ತಪ್ಪಲೆಯಲ್ಲಿ, ಕುಕ್ಕರಲ್ಲಿ ಗೊತ್ತಾಗಲಿಲ್ಲ ಅಂದರೆ ಅದು ಕೂಗಬಾರ್ದು, ಸ್ವಲ್ಪ ಇದಾಗ್ತಿದ್ದಂಗೆ ತೆಗಿಬೇಕು ಸ್ನೇಹಿತರೆ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಬೇಕು. ಸಿಹಿ ಅಂದ ತಕ್ಷಣವೇ ನಾವು ಉಪ್ಪು ಹಾಕ್ಬಾರ್ದು ಅಂತ ಇಲ್ಲ, ಸ್ವಲ್ಪ ಮಟ್ಟಿಗೆ ಉಪ್ಪಾಕಿ ತುಂಬ ಬೇಯಿಸಬಾರ್ದು, ಯಾಕಂದರೆ ನೆನೆಸಿರ್ತೀವಿ ನಾವು ಹೆಸರು ಕಾಳನ್ನು. ಹೆಸರು ಕಾಳನ್ನು ನೆನೆಸಿ ಸ್ವಲ್ಪ ಸಣ್ಣದಾಗಿ ಮೊಳಕೆ ಬರ್ಸಿದ್ದೀನಿ ಸ್ನೇಹಿತರೆ, ಯಾಕಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮಗೆ ಗೊತ್ತಿದೆ, ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಆದಷ್ಟು ಆರೋಗ್ಯ ಒಂದು ದೃಷ್ಟಿ ಇಟ್ಕೊಂಡೇ ನಾನು ಈ ಅಡುಗೆಗಳನ್ನು ಮಾಡೋದು ಸ್ನೇಹಿತರೆ. ಬೆಂದಾಗಿದೆ, ತುಂಬ ಬೇಯಿಸಬಾರ್ದು. ಮುಟ್ಟಿದ್ರೆ ನೋಡಿ ಈ ರೀತಿ ಮೆತ್ತಗಾಗಬೇಕು, ಸ್ವಲ್ಪ ಗಟ್ಟಿನೂ ಇರಬೇಕು. ತೀರಾ ಮೆತ್ತಗಾದರೆ ಗಂಜಿ ಥರ ಆಗಿಬಿಡುತ್ತೆ ಸ್ನೇಹಿತರೆ. ಇದಾದಮೇಲೆ ಬಸ್ದುಬಿಟ್ಟು ಇದನ್ನು ಸಾಂಬಾರಿಗೆ ಬೇಕಾದರೆ ಬಳಸ್ಕೊಳ್ಬಹುದು. ಅದಾದ ನಂತರ ನೋಡಿ, ನಾನು ಇಷ್ಟರ ಮಟ್ಟಿಗೆ ಬೆಂದಿದೆ ನನ್ನ ಕಾಳು. ಇವಾಗ ನಾನು ಬೆಂದಿದೆ, ಇವಾಗ ಬಸಿಲಿಕ್ಕೆ ಬಿಟ್ಟಿದ್ನಲ್ವ, ಇವಾಗ ಬಸ್ದು ನೀರೆಲ್ಲ ಸ್ವಲ್ಪ ಹೋದ್ಮೇಲೆ ಬೆಲ್ಲ ಹಾಕ್ತೀನಿ ಸ್ನೇಹಿತರೆ. ಇಲ್ಲಾಂದರೆ ತುಂಬ ನೀರಿತ್ತು ಅಂದರೆ ಗಂಜಿ ಆಗಿಬಿಡುತ್ತೆ. ಬೆಲ್ಲ ಹಾಕಿ ಸ್ವಲ್ಪ ಬೇಯಲಿಕ್ಕೆ ಇಡಬೇಕು, ಏಕೆಂದರೆ ಬೆಲ್ಲ ಮತ್ತು ಹೆಸರು ಕಾಳು ಚೆನ್ನಾಗಿ ಸ್ವಲ್ಪ ಹೊಂದ್ಕೊಳ್ಬೇಕು, ಆವಾಗ ರುಚಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅವಾಗ ಏನಾಗುತ್ತೆ ಅಂದರೆ ಆ ಟೇಸ್ಟೇ ಬೇರೆ ಥರ ಇರುತ್ತೆ. ಇದು ಸಪ್ಪೆ ಆಮೇಲೆ ಆ ಥರ ಎಲ್ಲ ಇರಲ್ಲ. ಅದರಿಂದ ಬೆಲ್ಲ ಮತ್ತು ಹೆಸರು ಕಾಳನ್ನ ಚೆನ್ನಾಗಿ ಬೇಯಿಸಬೇಕು. ಅದಾದಮೇಲೆ ನಮಗೆ ತಕ್ಕಷ್ಟು ಕೊಬ್ಬರಿನ ಹಾಕ್ತೀನಿ. ನಾನು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ, ಹಸಿ ಕೊಬ್ಬರಿ ಅಷ್ಟೊಂದು ಇದು ರುಚಿ ಕೊಡಲ್ಲ. ಏಲಕ್ಕಿ ಪುಡಿ ಅದನ್ನು ನಾನು ಹಿಂದೆ ಎಲ್ಲ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸಕ್ಕರೆ ಹಾಕಿ ನಾನು ಪುಡಿ ಮಾಡಿ ಇಟ್ಕೊಂಡಿರೋವಂಥದ್ದು ಹಾಕಿ ಎಲ್ಲ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ ಸ್ನೇಹಿತರೆ. ಮಿಕ್ಸ್ ಕೊಟ್ಬಿಟ್ಟು ಒಂದೆರಡು ನಿಮಿಷ ಅದನ್ನು ಹಾಗೆ ಇಟ್ಬಿಡ್ತೀನಿ. ಅಷ್ಟರಲ್ಲಿ ನಾವು ಇಲ್ಲೊಂದು ಸ್ವಲ್ಪ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈ ಹಿಟ್ಟಿಗೆ ಚಿರೋಟಿ ರವೆ ನಾನು ಹಾಕಿರೋವಂಥದ್ದು. ಸೋಡಾ ಹಾಕಿದ್ರೆ ಹಾಕ್ತಾರೆ, ನನಗೆ ಸೋಡಾ ಇಷ್ಟ ಇಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಮೈದಾ ಇಷ್ಟು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತು ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಎಣ್ಣೆ ಹಾಕಿ ನಾದಿ ಒಂದು ಕಡೆ ಇಟ್ಟರೆ ಇದೊಂದು 10 ನಿಮಿಷ ನೆನಿಬೇಕು. ಇಲ್ಲಿ ರುಬ್ಬಬೇಕು ಅರ್ಜೆಂಟು, ಯಾರೋ ಒಬ್ಬರು ಸ್ನೇಹಿತರು ಬಂದರು, ಅವ್ರಿಗೆ ಮಾಡಿಕೊಡ್ಬೇಕಾಗಿತ್ತು. ಅದಕ್ಕೋಸ್ಕರ ಎಣ್ಣೆ ಇಟ್ಟೇ ಬಿಟ್ವಿ. ಆರ್ಕೊಂಡ್ಲಿಂತ ತಟ್ಟೆಲಿ ಹಾಕಿ ಚೆನ್ನಾಗಿ ಅದನ್ನು ಹೆಸರು ಕಾಳು ಬೆಲ್ಲ ಎಲ್ಲ ಹಾಕಿ ಬೇಯಿಸಿದ್ನಲ್ಲ, ಅದನ್ನು ಚೆನ್ನಾಗಿ ಆರಕ್ಕೆ ಬಿಟ್ಬಿಟ್ವಿ. ಅದಾದ ನಂತರ ಇವಾಗ ಲಟ್ಸೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ವಿ. ಅವರು ಹೊರಗಡೆ ಹೋಗಬೇಕಿತ್ತು. ಈ ರುಚಿಯಾದ ಸಿಹಿಯಾದ ಅಡುಗೆನ ಮಾಡಿರೋದು ಅವ್ರು ತಿಂದೇ ಹೋಗೋಕ್ಕಾಗಲ್ಲ ಅಂಥೇಳಿ ಬೇಗ ಬೇಗನೆ ಲಟ್ಟಿಸ್ಬಿಟ್ವಿ. ಡಬ ಡಬ ಅಂತ ಲಟ್ಟಿಸ್ಬಿಟ್ಟು ಇನ್ನೂ ಸಣ್ಣದಾಗಿ ಬೇಕಾದರೂ ನಿಮಗೆ ಯಾವ ಶೇಪ್ ಬೇಕಾದರೂ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಹೀಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದನ್ನ ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಸಾಕು ಸ್ನೇಹಿತರೆ, ಪಟ ಪಟನೇ ನಾವು ಮಾಡಿಬಿಟ್ಟು ಕೊಟ್ಬಿಡ್ಬೋದು. ಪಾಪ ಅವರು ಅರ್ಜೆಂಟಲ್ಲಿದ್ದರು, ನಾವು ಪಟ ಪಟ ಅಂತ ಮಾಡಿ ಏನಿಲ್ಲ, ಈ ಅಡುಗೆ ಮಾಡೋಕ್ಕೆ ಅರ್ಧ ಗಂಟೆಯಲ್ಲಿ ಸಿಹಿ ತಿಂಡಿನ ಅವ್ರಿಗೆ ಬಡಿಸ್ಬಹುದು ಸ್ನೇಹಿತರೆ. ಅಷ್ಟು ಸುಲಭವಾಗಿ ಆರೋಗ್ಯದ ಅಡುಗೆ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂದೇ ತಿಂತಾರೆ ಅಲ್ವಾ. ಈಗ ಮಧ್ಯದಲ್ಲಿಡೋದಕ್ಕಿಂತ ಸೈಡಲ್ಲಿ ಒಂಚೂರು ಹಿಟ್ಟು ನಾನು ಕರ್ಜಿಕಾಯಿ ಆಕಾರದಲ್ಲಿ ನಾನು ಮಾಡಿ ಅವರಿಗೆ ಕೊಟ್ಟೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಅಂತೇಳಿ ತಿಂದರು, ಇಷ್ಟ ಆಯಿತು, ಎಲ್ಲರೂ ಚೆನ್ನಾಗಿದೆ ಅಂದರು. ನೋಡಿ, ಈ ರೀತಿ ರೆಡಿ ಮಾಡಿಕೊಂಡು ನಾನು ಬಾಣಲಿಲಿ ಹಾಕಿ ಕರಿಯೋದಷ್ಟೇ ಸ್ನೇಹಿತರೆ. ಏನು ತುಂಬ ಸುಲಭ ಸ್ನೇಹಿತರೆ, ಪಟ ಪಟನೆ ಮಾಡಿದ್ರೆ ಈ ಸಿಹಿ ತಿಂಡಿನ ನೀವು ಮಾಡಿ ನೋಡಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಖಂಡಿತ ಕೊಡ್ತಾರೆ. ನಿಮ್ಮ ಸ್ನೇಹಿತರು, ನಿಮ್ಮ ಮಕ್ಕಳು, ನಿಮ್ಮ ಬಂಧು ಬಳಗ ಎಲ್ಲ ಇಷ್ಟಪಟ್ಟು ತಿನ್ನೋವಂಥ ಸಿಹಿ ತಿಂಡಿ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೊಳಕೆ ಹೆಸರು ಕಾಳು ಜೊತೆಗೆ ಬೆಲ್ಲ ಹಾಕಿದ್ದೀವಿ. ಯಾಕೆ ಕೇಳ್ತೀರಾ ಇದ್ರದ್ದು ರುಚಿ ಏನಂತೀರ ನಾನು ವೀಡಿಯೋ ನೋಡಿ. ಹೀಗೆ ನನಗೆ ಆರೋಗ್ಯದ ಅಡುಗೆ, ಒಳ್ಳೊಳ್ಳೆ ಅಡುಗೆಗಳನ್ನಾಗಲಿ, ಒಳ್ಳೊಳ್ಳೆ ಆರೋಗ್ಯದ ಅಡುಗೆ ತೋರ್ಸೋಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದು ಕಮೆಂಟ್ಸ್ ಮೂಲಕ ತಿಳಿಸಿ ಹೋಗಿ ಬರಲಾ. ನಮಸ್ತೆ ನಾನು ವೀಡಿಯೋ ನೋಡಿದ್ದಕ್ಕೆ.